ನಮಸ್ತೆ, welcome back to Sudha Manu Vlogs. ಯಾರೆಲ್ಲ ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕ್ತಾಯಿದ್ರೆ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಸೊ ಆವಾಗ ನೀವು ನನ್ನ ವೀಡಿಯೋ ಹಾಕಿದ ತಕ್ಷಣ ವೀಡಿಯೋನ ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಮಗೆ ಕಟ್ಪಾಡಿಲಿ ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿಗೆ ಹೋಗಲಿಕ್ಕಿತ್ತು. ಅದಕ್ಕಿಂತ ಮುಂಚೆ ಇವತ್ತು ನಮ್ಮ ಮದುವೆಯಾಗಿ 10 ವರ್ಷ ಆಯಿತು, ಅಂದರೆ 25 ಡಿಸೆಂಬರು. ಸೊ ಹಾಗಾಗಿ ಫಸ್ಟು ಟೆಂಪಲ್ಗೆ ಹೋಗಿ ಆಮೇಲೆ ಅಲ್ಲಿಗೆ ಹೋಗೋಣ ಅಂಥೇಳಿ ಟೆಂಪಲ್ಗೆ ಬಂದ್ವಿ. ನಾವು ಬಂದಿರೋದು ಕಾಪು ಮಾರಿಗುಡಿಗೆ. ಸೊ ಹೂ ಮತ್ತು ಹಣ್ಕಾಯಿ ತೊಗೊಳೋಣ ಅಂತ ಇಲ್ಲಿ ತಗೊಳ್ತಾ ಇದ್ದೀವಿ. ಒಂದು 200, ಒಂದು 400. ಗೈಸ್, Anniversary ಲೆಕ್ಕಕ್ಕೆ ಒಂದು ಹಣ್ಕಾಯಿ ತಗೊಂಡೆ. ಸೊ ಈಗ ಜಸ್ಟ್ ಟೆಂಪಲ್ ರೀಚ್ ಆಗಿದ್ದು ನೋಡ್ಬೋದು. ನಾನು ಬಂದಿರೋದು ಮಾರಿಗುಡಿಗೆ. ಸೊ ಬನ್ನಿ ಒಳಗೆ ಹೋಗೋಣ. ಎಷ್ಟು ವಿಶಾಲವಾಗಿದೆ. ಆ್ಯಂಡ್ ಈಗ ಹೊರಟ್ವಿ ನಾವು, ಒಳಗೆ ಹೋಗ್ತೇವೆ. ಎಲ್ಲಾದ್ರಿ ಹಣ್ಕಾಯೆಲ್ಲ ಆಗಿ ಈಗ ಹೊರಟ್ವಿ. ಅಲ್ಲಿಟ್ಟಿದ್ದಲ್ಲ.
ಪಾತ್ರೆ ನಮಗೆ ಇದು.
ಅದು ಕೊಡ್ಲಿಕ್ಕೆ ಉಂಟು.
ಹೌದಾ? 150 ತಗೊಂಡ್ರು ನಮಗೆ ಅದು.
ಹಣ್ಕಾಯಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಈಗ ದೇವಸ್ಥಾನದಿಂದ ಹೊರಟ್ವಿ. ನಾನಾಗಲೇ ಹೇಳಿದೆಲ್ಲ ಕಟ್ಪಾಡಿಗೆ ಹೋಗಲಿಕ್ಕೆ ಇದೆ ನಮಗೆ ಅಂತೇಳಿ. ಸೊ ಹಾಗಾಗಿ ಈಗ ಕಟ್ಪಾಡಿಗೆ ಹೋಗ್ತಾ ಇದ್ದೀವಿ. ಕಟ್ಪಾಡಿಯಲ್ಲಿ ಕೂಡ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಹೂವಿನ ಪೂಜೆ ಕೊಡುವ ಅಂಥೇಳಿ ಕಟ್ಪಾಡಿಯಲ್ಲಿ ಕೂಡ ಪೂಜೆ ಮಾಡಿಸಿದೆ. ಸೊ ಅಲ್ಲಿ ಹೇಳಿದೆ ನಾನು Anniversary ಅಂತ. ಹಾಗೆ ಪುರೋಹಿತರು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡಿ ಪ್ರಸಾದ ಕೊಟ್ಟರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದಾದಮೇಲೆ ಆ ಪ್ರೋಗ್ರಾಮ್ ಅಟೆಂಡ್ ಮಾಡಿ ಸಂಜೆ ಅಷ್ಟೊತ್ತಿಗೆ ನಮ್ಮ ಪಡುಬಿದ್ರೆಯ ಟ್ರೆಂಡ್ಸ್ಗೆ ಬಂದೆ. Because offer ತುಂಬ ನಡೀತಾ ಇದೆ ಅಲ್ಲಿ. ಸೊ ಹಾಗಾಗಿ Anniversary-ಗೆ ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತೇಳಿ ಹಸ್ಬೆಂಡ್ಗೆ ಡ್ರೆಸ್ ತಗೊಳ್ಳೋಣ ಅಂತ ಬಂದೆ. ಗೋಲ್ಡ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಗೈಸ್, ಹಾಗಾಗಿ ಡ್ರೆಸ್ ತಗೊಳ್ಳೋಣ ಅಂಥೇಳಿ ಬಂದೆ. ಸೊ ಬನ್ನಿ, ನಾನು ಯಾವ ಡ್ರೆಸ್ನ ಸೆಲೆಕ್ಟ್ ಮಾಡ್ತೀನಿ ಅಂತ ತೋರಿಸ್ತೇನೆ ನಿಮಗೆ. ಹಸ್ಬೆಂಡ್ನು ಕೂಡ ಕರೆದೆ, ಸೊ ನೀವು ಬನ್ನಿ, ನೀವು ಸೆಲೆಕ್ಟ್ ಮಾಡಿ ಅಂಥೇಳಿ. ಸೊ ಹಾಗಾಗಿ ಅವ್ರು ಬಂದು ನೋಡಿದ್ರೆ ನಮ್ಮ ಹಿಂದೆಯೇ ರಶ್ಮಿ ಅವ್ರು ಕೂಡ ಇದ್ದರು. ಸೊ ಅವರು ಕೂಡ ಬಂದಿದ್ದರು ಶಾಪಿಂಗ್ಗೆ ಅಂಥೇಳಿ.
ಬನ್ನಿ, ನಾವೇನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಈಗ ಟ್ರೆಂಡ್ಸಲ್ಲಿ ತುಂಬ ಆಫರ್ ನಡೀತಾ ಇದೆ. ನಂಗೆ ಸಖತ್ ಇಷ್ಟ ಟ್ರೆಂಡ್ಸಿನ ಬಟ್ಟೆ. ಸೊ ತುಂಬ ಕಂಫರ್ಟಬಲ್ ಯಾವಾಗಲೂ ಅಷ್ಟೇ. ಒಂದಷ್ಟು ಡ್ರೆಸ್ ನೋಡಿದೆ, ಬಟ್ ಆಫರಲ್ಲಿ ಎಷ್ಟು ಕಮ್ಮಿಗೆ ಸಿಕ್ತಂತ ಹೇಳಿದರೆ, 7000 ಬೈ ಮಾಡಿದರೆ 3000 ತನಕ ಆಫರೇ ಉಂಟು. ಯಾರಿಗೆ ಬೇಡ ಹೇಳಿ ಈ ಆಫರ್? ಸೊ 3000, 4000 ಅಷ್ಟು ವರ್ತ್. ನನಗೆ ನಾನು ಇಷ್ಟು ಕಮ್ಮಿಗೆ ಸಿಕ್ತಾ ಅಂತ ಅನ್ನಿಸ್ತು ನಂಗೆ. ಅಷ್ಟು ಡಿಸ್ಕೌಂಟ್ ಬಗ್ಗೆ ಈಗ ಅಷ್ಟು ಹೇಳೋಕ್ಕೆ ನನಗೆ ಗೊತ್ತಾಗ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಆಯಿತು. ನಾನು ಅಂದ್ಕೊಂಡೆ, ಇಷ್ಟು ಕಮ್ಮಿಗೆ ಆಯಿತಾ, ಇಷ್ಟು ಶಾಪಿಂಗ್ ಮಾಡಿದ್ನಲ್ಲ ನಾನು, ಇಷ್ಟು ಕಮ್ಮಿ ಪ್ರೈಸಲ್ಲಿ ಸಿಕ್ತಾ ಅಂತ ನಂಗೆ ಅನ್ನಿಸ್ತು. ಈ ಟಾಪನ್ನು ನೋಡಿ ನನಗೆ ಇಷ್ಟ ಆಯಿತು, ಹಿಡ್ಕೊಂಡಿದ್ದೇನೆ. Husband ಯಾವುದು ಚೂಸ್ ಮಾಡಿದ್ರು ಅಂತ ನಾನು ಮತ್ತೆ ತೋರಿಸ್ತೇನೆ ನಿಮಗೆ. ಅದಾದ ನಂತರ ನನಗೆ ಕೂಡ ತಗೋ ಬಟ್ಟೆ ಅಂತ ಹೇಳಿದರು. ಬಟ್ ಅವ್ರು ಏನೋ ಶಾಪಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವರು ಶಾಪಿಗೆ ಹೋದರು.
ಗ್ರೀನ್.
ಅಲ್ಲೇ ಟ್ರೆಂಡ್ಸ್ ಹತ್ರನೇ ಇದೆ ನಮ್ಮ ಶಾಪು, ಭಾರಿ ಏನೋ ದೂರದಲ್ಲೇ ಅಲ್ಲ. ಸೊ ಹಾಗಾಗಿ ಅವ್ರು ಶಾಪ್ಗೆ ಹೋದರು. ಸೊ ನೀನು ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಬಾ ಅಂತ ನಾನು ಒಂದಷ್ಟು ಡ್ರೆಸ್ಸನ್ನು ನೋಡ್ತಾ ಇದ್ದೆ. ಅಂದರೆ ಆಫರ್ಸ್ ಇತ್ತಲ್ಲ, ಸೊ ಹಾಗಾಗಿ ಎಲ್ಲನೂ ನೋಡ್ತಾ ಇದ್ದೆ. ಬಟ್ ವೇರ್ ಮಾಡಿ ನೋಡೋಕ್ಕಾಗ್ತಿರಲಿಲ್ಲ, ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ. ಅಂದರೆ ನಾನು ಹೇಳಿದ್ನಲ್ಲ, ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದೆ ಅಂತ. ಸೊ ಹಾಗಾಗಿ ಅದೇ ಡ್ರೆಸ್ ಸ್ಯಾರಿಯಲ್ಲೇ ಹೋದೆ. ಮತ್ತು ಮನೆಗೆ ಹೋಗಿ ಬಂದರೆ ಲೇಟ್ ಆಗುತ್ತೆ ಅಂಥೇಳಿ ಒಂದಷ್ಟು ನೋಡ್ತಾ ಇದ್ದೀನಿ ನಾನು. ಇದೆಲ್ಲ ಟಾಪ್ಸ್ ಏನಿದೆ, ಇದೆಲ್ಲ ಆಫರಲ್ಲೆಲ್ಲ ಇತ್ತು ಈ ಟಾಪ್ಸ್ ಎಲ್ಲ. ಮತ್ತು ಇದು ಡ್ರೆಸ್ ಕೂಡ ಇತ್ತು. ಅಂದರೆ ಟಾಪು ಬಾಟಮ್ ಬರುತ್ತಲ್ಲ ಡ್ರೆಸ್ಗಳು, ಅದು ಕೂಡ ಆಫರಲ್ಲಿ ಇತ್ತು. ತೋರಿಸ್ತೀನಿ ನಾನು ಮುಂದೆ, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ.
ಒಂಚೂರು ಮಿತ್ ಬರ್ತಿಲ್ಲ.
ಸೊ ಮತ್ತೇನು ಗೊತ್ತಾ, ಇಲ್ಲಿ ವರ್ಕರ್ಸ್ ಇದ್ದಾರಲ್ಲ, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕೋಆರ್ಡಿನೇಟ್ ಮಾಡ್ತಾರೆ. ಅಂದರೆ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಅಂದರೆ ಎಷ್ಟೇ ಪರ್ಚೇಸ್ ಮಾಡಲಿ, ಎಷ್ಟೇ ತೆಗೆದು ಹಾಕಿ ಇದು ಮಾಡಲಿ, ನಾವು ಚಂದ ಗೈಡ್ ಮಾಡ್ತಾರೆ. ಅಂದರೆ ಆಫರ್ಸ್ ಬಗ್ಗೆ ಆಗಲಿ ಅಥವಾ ಡ್ರೆಸ್ ಬಗ್ಗೆ ಆಗಲಿ ಎಲ್ಲ. ಅಕಸ್ಮಾತ್ ನಾವೇ ಏನೋ ಅಲ್ಲಿರೋದು ಇಲ್ಲಿರೋದು ಅಂತ ಮಿಸ್ ಮಾಡಿರ್ತೀವಲ್ಲ, ಬಟ್ ಇವರೆಲ್ಲ ಈ ಥರ ಆಫರ್ ಇದೆ, ಇಲ್ಲಿದೆ, ಈ ಥರದ ಡ್ರೆಸ್ ಇದೆ ಅಂತ ಅವರೇ ತೋರಿಸ್ತಾರೆ. ತುಂಬ ಕೋಪ್ರೇಟಿವ್ ಇದ್ದಾರೆ. ಸೊ ಹಾಗಾಗಿ ಖುಷಿ ಆಗುತ್ತೆ ಟ್ರೆಂಡ್ಸಲ್ಲಿ ಶಾಪ್ ಮಾಡಲಿಕ್ಕೆ. ಫೈನಲಾಗಿ ನಾನು ಬಿಲ್ ಮಾಡ್ಸೋಕ್ಕೆ ಬಂದೆ. ಬಂದು ನೋಡಿ ನಾನು ಏನೇನು ತೊಗೊಂಡಿದ್ದೀನಿ ಅಂಥೇಳಿ. ಸೊ ನನಗೆ ಮಾತ್ರ, ಈ ಹಸ್ಬೆಂಡ್ಗೆ ತಗೊಳ್ಳಿಕ್ಕೆ ಹೋಗಿ ನನ್ನ ಆಫರ್ ಗೊತ್ತಾಗಿ ನಾನು ಕೂಡ ಒಂದಷ್ಟು ಪರ್ಚೇಸ್ ಮಾಡಿದೆ. ಇಲ್ಲೇನು ತೋರಿಸ್ತಾ ಇದ್ದಾರೆ, ಇದು ಯೆಲ್ಲೋ ಕಲರ್ ಡ್ರೆಸ್, ಅದೊಂದು ತೊಗೊಂಡೆ. ಆಮೇಲೆ ಆಚೆ ಪರ್ಪಲ್ ಒಂದಿತ್ತಲ್ಲ, ಅದೊಂದು ತಗೊಂಡೆ ನಾನು. ತೋರಿಸ್ತೀನಿ ನಾನು, ಬನ್ನಿ. ಇಲ್ಲೆಲ್ಲ ಇಡ್ತಾ ಇದ್ದಾರಲ್ಲ ಒಂದೊಂದೇ, ಇದೆಲ್ಲ ನಾನು ತಗೊಂಡಿರುವಂಥದ್ದೇ. ಹಸ್ಬೆಂಡಿಗೆ ಎರಡು ಶರ್ಟು ಒಂದು ಪ್ಯಾಂಟ್ ತೊಗೊಂಡೆ. ಆಮೇಲೆ ನನಗೆ ಡ್ರೆಸ್ಗಳು ಸುಮಾರು ತೊಗೊಂಡೆ. ಆಮೇಲೆ ಐಶುಗೂ ಕೂಡ ಶರ್ಟ್ ತೊಗೊಂಡೆ. ಸೊ ಇಷ್ಟು ಇದಾಗಿತ್ತು ಶಾಪಿಂಗು. ಅದಾದಮೇಲೆ ಎಷ್ಟು ಶಾಪ್ ಮಾಡಿದ್ದಕ್ಕೆ ಕೂಪನ್ ಕೂಡ ಸಿಕ್ಕಿತ್ತು ನಮಗೆ. ಸೊ ಅದು ನೆಕ್ಸ್ಟ್ ಫ್ಯೂಚರಲ್ಲಿ ಮತ್ತೆ ಯೂಸ್ ಮಾಡ್ಬೋದು. ತುಂಬ ಕೂಪನ್ ಸಿಕ್ತು. ಅದಾದ ನಂತರ ಕೇಕ್ ಒಂದು ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿತ್ತು. ಆ್ಯಕ್ಚುಲಿ ಅದನ್ನು ಪಡುಬಿದ್ರಲ್ಲೇ ರಿಸೀವ್ ಮಾಡಿ ಈಗ ನಾವು ಮನೆಗೆ ಹೊರಟ್ವಿ.
ಮುಖ ಮಾತ್ರ ನೋಡ್ಲಿಕ್ಕೆ ಆಗುದಿಲ್ಲ, ಸುಸ್ತಾಗಿ ಅಲ್ಲ.
ಸಖತ್ ಟಯರ್ಡ್ ಆಗಿತ್ತು. ಅಂತ ಗ್ರ್ಯಾಂಡ್ ಸೆಲೆಬ್ರೇಷನ್ ಏನಿಲ್ಲ, ಸಿಂಪಲಾಗಿ ಜಸ್ಟ್ ಒಂದು ಮಕ್ಕಳಿದಾರಲ್ಲ, ಒಂದು ಕೇಕ್ ಕಟ್ ಮಾಡೋದಷ್ಟೇ. ಆದಿ ಮಾತ್ರ ಮಿಸ್ಸಿಂಗು. ಯಾವಾಗಲೂ ಮೂರು ಜನ ಸೇರಿ ಕಟ್ ಮಾಡ್ತಾರೆ ಕೇಕ್. ಇವತ್ತು ಆದಿ ಮಿಸ್ಸಿಂಗ್ ಇದ್ದಾನೆ. Anniversary ಅಷ್ಟು ಗ್ರ್ಯಾಂಡ್ ಏನೂ ಇಲ್ಲ, ಸಿಂಪಲಾಗಿ, ಅಂದರೆ ಮಾಡೋ ಸಿಚುವೇಶನ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಈ ಸತಿ ನಾವು Anniversary-ನ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಬಟ್ Anniversary ಅಂತ ಹೇಳಿ ಮಕ್ಕಳು ಒಂದು ಖುಷಿ ಪಡ್ತಾರಲ್ಲ ಅಂತ ಹೇಳಿನೂ ಒಂದು ಕೇಕ್ ತರಿಸಿದ್ದೆ. ಆ್ಯಸ್ ಯೂಶ್ವಲ್ ನಾನು ಯಾವಾಗಲೂ ತರಿಸ್ತೀನಿ ಅಂದರೆ ಮುದ್ದರಂಗಡಿ ಅವ್ರ ಹತ್ರನೇ ತರಿಸಿದ್ದು. ಚೀಸ್ ಕೇಕ್ ತರಿಸಿದ್ದೆ. ಎಷ್ಟು ಚೆನ್ನಾಗಿತ್ತು ಕೇಕ್, ಸಖತ್ತಾಗಿತ್ತು. ಎಲ್ಲ ಸೇರಿ ಹೀಗೆ ಸಿಂಪಲಾಗಿ ಕೂತ್ಕೊಂಡು ಮಕ್ಕಳ ಜೊತೆ ಸೇರಿ ಕಟ್ ಮಾಡಿದಷ್ಟೆ.
Dad, mom. Dad ಅಪ್ಪಲ.
Mom and Dad.
ಏನ ಮಾಬಲನ?
ನಮ್ಮ ಕನ್ನಡ ಸಂಸ್ಕೃತಿದಾಗ ಕನಕ
Happy ಮಾತಾಡಲ್ಲ ಒಂದೊಂದೇ ಪೀಸ್. ಹಿಂಗಲ್ಲ ಒಂದೊಂದು.
ಏನೊಂಚೂರು ಅಪ್ಪ ತಿನ್ಪಾಗ ಆಯುಷು ಕೊರ್ಲ, ಒಂಚೂರು ಅಪ್ಪ ಒಂಚೂರು ತಿನ್ಪ.
ಹಾಕಿ ಉಂಟು.
ಫುಲ್ ಚೀಸ್. ಏ, ಚೀಸ್ ಕೇಕ್ ಒಂದು ಒಂಚೂರು ಅಪ್ಪ ಒಂಚೂರು ತಿನ್ಪ.
ಚೀಸ್ ಚೀಸ್.
ಹೆಂಗ್ ತಿನ್ಪಲ್ಲ ಮದ್ದ ಚೀಸ್ ಅಂತ ಮದ್ದಿಗೆ ಹೆಂಗ್ ತಿನ್ಪಲ್ಲ?
ಮಧ್ಯಾಹ್ನ ಉಂಟು.
ಅವು ಒಂದು ಪೂರ ಪರಿಯೆ ತೋಜಿನ ಸರಿ ಇಟ್ಟು ಜ್ಯೂಸು.
ಚೂಜಿ ತಿನ್ನೋ ಜಾಸ್ತಿ ವಿಷಯ.
ಆಯ್ತು ಆಯ್ತು ಅಮ್ಮ, ಚೀಸ್ ಕೇಕ್ ಅಮ್ಮ.
ಅದು ತನ್ನಿ ತೊಟ್ಟೆ ಆರೆಂಜ್ ಕಲರ್ ಕೋಣೆಯಲ್ಲಿ.
ಲಾಲ ಅಂಗಡಿಯಲ್ಲಿ ಜನ ಕೊಡ್ತಾನೆ.
ಕೊಡ್ತೀನಿ.
ಕೊಡ್ತಾ.
ಒಂದು ತುಲಕ್ಕೆ.
Thank you. ಅಪ್ಪ ಒಂಚೂರು ತಿನ್ಪ.
ಪೊಲೀಸ್ ಪೊಲೀಸ್ ನೆಟ್ ಗೋಲ.
ಅಂಗೀತೆ ತನ್ನ ಏಕ್.
ಯಮ್. ಚೀಸ್.
ಸಮಿತ್ ಕೊರು ದೊಡ್ಡಪ್ಪ ದೊಡ್ಡಮ್ಮಗ ಇಂದ. ಎರಡು ಜನ ಕೊಟ್ಟು ಕೊರು.
Thank you ಸಮಿತು. Mummy ಬಲೆ ಮಾಮಿ.
ಗಿಫ್ಟ್.
ಇಷ್ಟೇ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿದ್ದು. ಆಮೇಲೆ ರಶ್ಮಿ ಡ್ರೆಸ್ ಗಿಫ್ಟ್ ಕೂಡ ಕೊಟ್ಟು ನನಗೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ಬಂದು ಪ್ರಜ್ಞೆ ಅವ್ರು ಮಾಡಿಕೊಟ್ಟಿದ್ದು, ತುಂಬ ಟೇಸ್ಟಿಯಾಗಿತ್ತು sweet. Thank you so much once again. ಇಷ್ಟ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you all, bye.